ಚುನಾವಣೆ ಬಂದ ತಕ್ಷಣ 3 ದಿನ ರಜೆ ಸಿಕ್ತು ಅಂತ ನಾವು ಎದ್ನೋ ಬಿದ್ನೋ ಅಂತ ಪೊಟ್ಲೆ ಕಟ್ಕೊಂಡು ಸಂಸಾರ ಸಮೇತ ಯಾವ್ಯಾವುದೋ ರೆಸಾರ್ಟಲ್ಲಿ ಹೋಗಿ ಕುಡಿದು ಗಿಡ್ದು ಮಜಾ ಮಾಡ್ತೇವಲ್ಲ, ಅದರ ಪರಿಣಾಮ ಇದು. 87% ಇದ್ದಂಥ ಬಹುಸಂಖ್ಯಾತ ಹಿಂದೂಗಳು ನಾವು ಬೆನ್ನೆಲುಬಿಲ್ಲದೇನೆ ಷಂಡರಾಗಿ ಬದುಕ್ತೇವೆ ಅಂತಾದರೆ ಈ ನಾಯಿ ನರಿಗಳೆಲ್ಲ ಇದೇ ತರ ಮಾತಾಡ್ತವೆ. ವಿಧಾನಸೌಧದಲ್ಲೇ ಪಾಕಿಸ್ತಾನಕ್ಕೆ ಜೈ ಅಂತ ಹೇಳಿದವರು ಇವತ್ತು ಸಂಸತ್ತಿನಲ್ಲಿ MP ಆಗಿ ಕೂತ್ಕೊಂಡಿದ್ದಾರೆ. ಭಾರತದಲ್ಲಿದ್ದಂಥ ಮಸೀದಿಯ ಸಂಖ್ಯೆ 88. ಎಷ್ಟು? 88. 2025ರಲ್ಲಿರುವ ಮಸೀದಿಗಳ ಸಂಖ್ಯೆ ಎಷ್ಟು ಗೊತ್ತುಂಟಾ? ಬರೋಬ್ಬರಿ 6 ಲಕ್ಷ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಮತ್ತೆ ಹಿಂದೂ ಧರ್ಮದ ಮೇಲೆ, ಹಿಂದೂ ದೇವತೆಗಳ ಮೇಲೆ, ನಮ್ಮ ಶ್ರದ್ಧೆ ಮತ್ತು ಆರಾಧನಾ ಸಂಸ್ಕೃತಿಯ ಮೇಲೆ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ನೇರ ನೇರ ದಾಳಿ ಮಾಡಿದ್ದಾರೆ. ಇದು ಈ ದೇಶಕ್ಕೆ ಹೊಸತೇನೂ ಅಲ್ಲ. ಕಾಂಗ್ರೆಸ್ಸಿನ ಮೂಲ ಸಾಂಸ್ಕೃತಿಕ ಹರಿವು ಇರುವುದೇ ಹಾಗೆ ಅದು. ಆದರೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹಿಂದೂಗಳ ಮೇಲೆ, ಹಿಂದೂ ದೇವತೆಗಳ ಮೇಲೆ, ಹಿಂದೂ ಆರಾಧನಾ ಸಂಸ್ಕೃತಿಯ ಮೇಲೆ, ಹಿಂದುತ್ವದ ಮೇಲೆ, ಸನಾತನಿಗಳ ಮೇಲೆ, ಸನಾತನ ಧರ್ಮದ ಮೇಲೆ ನೇರವಾಗಿ ಈ ರೀತಿಯ ದಾಳಿಯನ್ನು ಮಾಡ್ತಾನೆ ಮಾಡ್ತಾನೆ ತಮ್ಮ ವೋಟ್ ಬ್ಯಾಂಕಿನ ರಾಜಕಾರಣವನ್ನು ಮತ್ತೆ ಮತ್ತೆ ರಿನಿವಲ್ ಮಾಡ್ತಾ ಹೋಗುವಂಥದ್ದು ಕಾಂಗ್ರೆಸ್ಸಿನ ಮೂಲಭೂತವಾದಂಥ ಚಹರೆ ಮತ್ತು ಗುಣ ಅನ್ನುವುದಕ್ಕೆ ಈಗ ಹೊಸತಾಗಿ ಮತ್ತೊಂದು ಭರ್ಜರಿಯ ಸಾಕ್ಷ್ಯ ಸಿಕ್ಕಿದೆ. ಇಡೀ BJP ಯಾವ ಮುಖ್ಯಮಂತ್ರಿ ಹಿಂದೂ ದೇವತೆಗಳ ಮೇಲೆ ಈ ರೀತಿಯ ಅವಾಚ್ಯವಾದಂಥ ಅಮಾನುಷವಾದಂಥ ದಾಳಿಯನ್ನು ಮಾಡಿದ್ದಾರೋ ಆ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಮಾಡುವ ಮತ್ತು ದೇಶಾದ್ಯಂತ ಇದನ್ನು ಪ್ರತಿಭಟಿಸುವಂಥ ಒಂದು ಸಂಕಲ್ಪವನ್ನು ಮಾಡಿದೆ. ಹಾಗಾದರೆ ಯಾವ ಮುಖ್ಯಮಂತ್ರಿ ಎಲ್ಲಿ ಹೇಗೆ ಯಾವ ರೀತಿಯಲ್ಲಿ ಹಿಂದೂ ಸಂಸ್ಕೃತಿಯನ್ನು, ಹಿಂದೂ ದೇವತೆಗಳನ್ನು, ನಮ್ಮ ಭಕ್ತಿ ಭಾವ ಮತ್ತು ನಮ್ಮ ಆರಾಧನಾ ನೆಲೆಯನ್ನು ಅವಹೇಳನ ಮಾಡುವ ಉದ್ದಟತನವನ್ನು ಮಾಡಿದ್ದಾರೆ ಅನ್ನುವಂಥ ಕುತೂಹಲ ನಿಮಗಿದ್ದರೆ ಅದರ ಪೂರ್ಣ ವಿವರಗಳನ್ನು ಮತ್ತು ಬಹುಸಂಖ್ಯಾತ ಹಿಂದೂಗಳು ಈ ದೇಶದಲ್ಲಿ ಇನ್ನಾದರೂ ಯೋಚಿಸಬೇಕು, ಇನ್ನಾದರೂ ಗ್ರಹಿಸಬೇಕು, ಇನ್ನಾದರೂ ನಾವು ಸೂಕ್ಷ್ಮ ಮತಿಗಳಾಗಿ ನಮ್ಮ ಹಕ್ಕನ್ನು ಚಲಾಯಿಸಬೇಕು. ಈ ದೇಶ, ಈ ನೆಲ, ಈ ಅಖಂಡತೆ, ಈ ಸಾರ್ವಭೌಮತೆ ಮತ್ತು ನಮ್ಮ ದೇಶದ ಅಸ್ಮಿತೆಯನ್ನು ಮತ್ತೆ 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 ಕೆಣಕುವ ಈ ಪಾಖಂಡಿಗಳಿಗೆ ನಾವಿನ್ನೂ ಬುದ್ಧಿ ಕಲಿಸದೇ ಇದ್ದರೆ ಮುಂದೇನು ಅನ್ನುವಂಥ ಪ್ರಶ್ನೆಯನ್ನು BJP ಬಲವಾಗಿ ಹುಟ್ಟು ಹಾಕಿದೆ. ಇದು ಕೇವಲ ರಾಜಕೀಯದ ಮತ್ತು ಚುನಾವಣೆಯ ಅಥವಾ ಪಕ್ಷಾಪಕ್ಷದ ಪ್ರಶ್ನೆಗಿಂತ ಈ ನೆಲದ ಸಾಂಸ್ಕೃತಿಕ ಒಂದು ಬಲಾಢ್ಯತೆಯ ಮತ್ತು ಅದರ ಭವಿಷ್ಯದ ಪ್ರಶ್ನೆ ಅಂತ ನಾನು ಭಾವಿಸಿದ್ದೇನೆ. ಒಂದು ದೇಶದಲ್ಲಿ 87% ಹಿಂದೂಗಳು ಬದುಕಿಯೂ ವಾಸಿಸಿಯೂ ಇಲ್ಲಿ ಮೂಲ ನಿವಾಸಿಗಳಾಗಿಯೂ ಕೂಡ ಇವತ್ತು ನಾವು ಹೇಳ ಹೆಸರಿಲ್ಲದ ಹಾಗೆ ಅವರು ಯಾವ ಯಾವ ರೀತಿಯಲ್ಲೆಲ್ಲ ಉಗುಳ್ತಾರೋ ಆ ಉಗುಳುವಿಕೆಗೆ ನಾವು ತಲೆ ಕೊಡ್ತಾ ಬದುಕ್ತೇವೆ. 78 ವರ್ಷಗಳನ್ನು ಕಳೆದಿದ್ದೇವೆ ಅಂತಾದರೆ ನಮ್ಮಂಥ ನಿರ್ಲಜ್ಜರು, ಷಂಡರು ಮತ್ತು ಆತ್ಮಾಭಿಮಾನ ರಹಿತರು ಇನ್ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಈ ಘಟನೆ ಎಲ್ಲಿ ನಡೆದಿದೆ, ಯಾರು ಈ ಹಿಂದೂ ಧರ್ಮದ ಮೇಲೆ ಈ ರೀತಿಯ ಅವಮಾನವನ್ನು ಮಾಡಿದ್ದು, ಇವೆಲ್ಲ ವಿವರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ನೋಡಿ, ಇದೇ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಜುಬಿಲಿ ಹಿಲ್ಸಲ್ಲಿ ಒಂದು ವಾರದ ಹಿಂದೆ ಮುಸ್ಲಿಂ ಅಂದರೆ ಕಾಂಗ್ರೆಸ್ಸು, ಕಾಂಗ್ರೆಸ್ ಅಂದರೆ ಮುಸ್ಲಿಮು ಅನ್ನೋದನ್ನು ಘೋಷಿಸಿದರು. ಬೇರೆ ಯಾರೂ ಅಲ್ಲ, ರೇವಂತ್ ರೆಡ್ಡಿ, ತೆಲಂಗಾಣ ರಾಜ್ಯದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ. ಅಂದರೆ ಮುಸ್ಲಿಮರನ್ನು ಯಾವ ರೀತಿಯಲ್ಲಿ ತುಷ್ಟೀಕರಣವನ್ನು ಮಾಡ್ತಾರೆ ಇವರು ಅನ್ನೋದಕ್ಕೆ 78 ವರ್ಷದ ನಂತರ ಎಲ್ಲಿಗೆ ಬಂದು ನಿಂತಿದೆ ಕಾಂಗ್ರೆಸ್ಸಿನ ಸ್ಥಿತಿ, ಮನೋಸ್ಥಿತಿ, ಮನೋಧರ್ಮ ಅಂತಂದರೆ ಕಾಂಗ್ರೆಸ್ ಅಂದರೆ ಮುಸ್ಲಿಮು, ಮುಸ್ಲಿಂ ಅಂದರೆ ಕಾಂಗ್ರೆಸ್ಸು. ಹಾಗಾದರೆ ನೀವು ದೇಶವನ್ನು ಯಾಕೆ ಒಡೆದು ಕೊಟ್ರಿ? ಧರ್ಮದ ಆಧಾರದಲ್ಲಿ ಯಾಕೆ ದೇಶವನ್ನು ಒಡೆದ್ರಿ? ಹಾಗಾದರೆ ಮುಸ್ಲಿಮರಿಗೆ, ಮುಸ್ಲಿಂ ಧರ್ಮಕ್ಕೆ ಪಾಕಿಸ್ತಾನ, ಆಮೇಲೆ ಬಾಂಗ್ಲಾದೇಶ ಅನ್ನುವಂಥ ಅಸ್ತಿತ್ವವನ್ನು ಕಟ್ಟಿಕೊಟ್ಟಿಯೂ ಕೂಡ ಈ ದೇಶದಲ್ಲಿ 87% ಹಿಂದೂಗಳು ಬದುಕಿಯೂ ಕೂಡ ಕೊನೆಗೂ ಕಾಂಗ್ರೆಸ್ ಅಂದರೆ ಮುಸ್ಲಿಮು, ಮುಸ್ಲಿಂ ಅಂದರೆ ಕಾಂಗ್ರೆಸ್ಸು ಅಂತ ನೀವು ಘೋಷಿಸ್ತೀರಿ ಅಂತಾದರೆ 56 ವರ್ಷ ನೀವು ಆಳಿದ್ದೀರಿ. ಈ ದೇಶವನ್ನು ಯಾವ ದೃಷ್ಟಿಕೋನದಲ್ಲಿ ಆಳಿದ್ರಿ?
ಸೆಕ್ಯುಲರಿಸಮ್ನ ನಿಮ್ಮ ಕತೆ ಏನು? ಜಾತ್ಯತೀತತೆಯ ಕತೆ ಏನು? ಸಾಂವಿಧಾನಿಕವಾದಂಥ ನಡವಳಿಕೆ ಅನ್ನುವುದರ ಅರ್ಥ ಏನು? ಸಂವಿಧಾನದಲ್ಲಿ ಧಾರ್ಮಿಕ ಹಕ್ಕು ಬಾಧ್ಯತೆಗಳ ಬಗ್ಗೆ ಉಲ್ಲೇಖ ಇದ್ದದನ್ನು ಮರೆತು ಬಿಟ್ಟಿದ್ರೇನು? ಇಷ್ಟಾಗಿಯೂ ನಮ್ಮ ಹಿಂದೂಗಳ ಮೇಲೆ, ಹಿಂದೂ ಧರ್ಮದ ಮೇಲೆ, ಇಷ್ಟ ಬಹುಸಂಖ್ಯಾತರ ಮೇಲೆ ಇಂಥ ದಾಳಿಯನ್ನು ಮಾಡ್ತಾನೆ ನೀವು ನಿರಂತರವಾಗಿ ಬರ್ತೀರಿ ಅಂತ ಆದರೆ, ಹಾಗಾದರೆ ನಿಮಗೆ ರೇವಂತ್ ರೆಡ್ಡಿಯವರೇ, ನಿಮಗೆ ಎಲ್ಲ ಸಂದರ್ಭದಲ್ಲೂ ವೋಟ್ ಹಾಕಿದ್ದವರು ಕೇವಲ ಅಲ್ಪಸಂಖ್ಯಾತರೇ ಅನ್ನುವ ಪ್ರಶ್ನೆ ಬರ್ತದೆ. ಹಾಗಾದರೆ ಇಂಥ ಉದ್ದಟ ಮುಖ್ಯಮಂತ್ರಿ ಇನ್ನು ನಮ್ಮ ಹಿಂದೂ ಧರ್ಮದ ಮೂಲಭೂತವಾದಂಥ ನಮ್ಮ ನಂಬಿಕೆ ಮತ್ತು ನಮ್ಮ ಬಹುತ್ವಕ್ಕೆ ಕೈ ಹಾಕಿದಂಥ ಪ್ರಕರಣ ಏನು ಅಂತಂದರೆ, ಹಿಂದೂಗಳ ದೇವತೆಗಳನ್ನು, ಹಿಂದೂ ದೇವರುಗಳನ್ನು, ನಮ್ಮ ನಂಬಿಕೆಗಳನ್ನು, ನಮ್ಮ ಪೂಜೆ ಪುನಸ್ಕಾರ ಆರಾಧನಾ ಸಂಸ್ಕೃತಿಯನ್ನು ತೀವ್ರವಾಗಿ ಗೇಲಿ ಮಾಡಿದ್ದಾರೆ. ಅದರ ವಿಡಿಯೋವನ್ನು ನಿಮಗೆ ತೋರಿಸ್ತೇವೆ.
హిందువులలో ఎన్ని దేవతలు ఉండ్రు? ఎంతమంది దేవుళ్ళు? 3 కోట్లు ఉండ్రా? ఎందుకున్నాయి? పెళ్లి చేసుకోనికి హనుమంతుడు ఉన్నాడు, 2 పెళ్లిళ్ళు చేసుకునేటానికి ఇంకొక ఆయన దేవుడు ఉన్నాడు, మందు తాగేటోళ్ళకు ఓ దేవుడు ఉన్నాడు, ఎల్లమ్మ, పోషమ్మ, మైసమ్మ, కళ్ళు కొయ్యాలి, కోడి కొయ్యాలి అనేటోళ్ళకు, పప్పన్నం తినేటోళ్ళకు కూడా దేవుడు ఉన్నాడు. అవునా? అన్ని రకాల దేవుళ్ళు ఉన్నారు.
ಹಿಂದೂಗಳಿಗೆ ಅದೆಷ್ಟು ದೇವರುಗಳು? 3 ಕೋಟಿ. ಮದುವೆ ಆಗದೆ ಇರುವವರಿಗೆ ಆಂಜನೇಯ, ಮದುವೆ ಆದವರಿಗೆ ಇನ್ನೊಬ್ಬರು, ಒಂದೊಂದು ದೇವರಿಗೆ ಎರಡೆರಡು ಹೆಂಡತಿಯರು, ಎಲ್ಲಮ್ಮ, ಮತ್ತೊಮ್ಮ, ಆ ಅಮ್ಮ, ಈ ಅಮ್ಮ, ಕುಡ್ಕೊಂಡು ಡ್ಯಾನ್ಸ್ ಮಾಡೋ ದೇವರು, ಖುಷಿ ಖುಷಿಯಾಗಿ ಕುಡ್ಕೊಂಡು ಡ್ಯಾನ್ಸ್ ಮಾಡುವ ದೇವರು ಹಿಂದೂ ದೇವರುಗಳು. ನಮ್ಮ ವೈವಿಧ್ಯತೆಯನ್ನ, ನಮ್ಮ ಆರಾಧನಾ ಸಂಸ್ಕೃತಿಯನ್ನ, ನಮ್ಮ ನಂಬಿಕೆಯನ್ನ ಈ ರೀತಿಯಲ್ಲಿ ಒಂದು ವೋಟ್ ಬ್ಯಾಂಕಿನ ಕ್ಷುಲ್ಲಕ ರಾಜಕಾರಣಕ್ಕಾಗಿ ಈ ನೆಲದ ಸಂಸ್ಕೃತಿಯನ್ನ, ಈ ನೆಲದ ಅಸ್ಮಿತೆಯನ್ನ, ಬಹುಸಂಖ್ಯಾತರ ಒಂದು ನಂಬಿಕೆಯನ್ನ ಅಪಹಾಸ್ಯ ಮಾಡುವ, ಗೇಲಿ ಮಾಡುವ ಈ ಮುಖ್ಯಮಂತ್ರಿ ಸಾಂವಿಧಾನಿಕ ಹುದ್ದೆಯಲ್ಲಿದ್ದಾರೆಯೇ ಎನ್ನುವ ಪ್ರಶ್ನೆಯನ್ನ ಬಿಜೆಪಿ ಕೇಳಿದೆ. ಬಿಜೆಪಿ ಇದನ್ನು ಅತ್ಯಂತ ಉಗ್ರವಾಗಿ ಪ್ರತಿಭಟಿಸಿದೆ. ಭಾರತದ ಒಟ್ಟು ಚಹರೆಯನ್ನ, ಅಸ್ಮಿತೆಯನ್ನೇ ಗೇಲಿ ಮಾಡುವಂಥ ಈ ಮುಖ್ಯಮಂತ್ರಿ ತಕ್ಷಣ ರಾಜೀನಾಮೆ ಕೊಡಬೇಕು ಮತ್ತು ದೇಶದ, ಆ ರಾಜ್ಯದ ಜನರ ಕ್ಷಮೆ ಕೇಳಬೇಕು ಅನ್ನುವ ಒತ್ತಾಯವನ್ನು ಬಿಜೆಪಿ ಮಾಡಿದೆ. ಆದರೆ ನಾನು ಒಂದು ಮಾತು ಹೇಳಬೇಕು ಇವರಿಗೆ. ಮುಂದುವರೆದು ಹೇಳ್ತಾರೆ, ತಿರುಪತಿ ತಿಮ್ಮಪ್ಪ, ಆಂಜನೇಯನ ಪೂಜೆ, ತಿಮ್ಮಪ್ಪನ ಪೂಜೆ, ಶಿವನ ಪೂಜೆ ಅಂದರೆ ಏಕಮತ ಇಲ್ಲವಂತೆ ನಮ್ಮ ದೇವರಲ್ಲಿ, ಏಕತ್ವ ಇಲ್ಲವಂತೆ, ನಮಗೆ ಏಕ ಆರಾಧನೆ ಇಲ್ಲವಂತೆ, ನಮಗೆ ಕಂಡ ಕಂಡ ದೇವರಂತೆ, ಆ ದೇವರುಗಳು ಯಾವುದೂ ಇವರಿಗೆ ಕೈ ಹಿಡಿಯುವುದಿಲ್ಲವಂತೆ. ಅಂದರೆ ಅವ್ರು ಹೇಳ್ತಾ ಇರುವಂಥದ್ದು ದೇವರಲ್ಲೇ ಒಮ್ಮತ ಇಲ್ಲ, ದೇವರುಗಳಲ್ಲೇ ಏಕತ್ವ ಇಲ್ಲ, ದೇವರಲ್ಲೇ ಒಂದು ಒಗ್ಗಟ್ಟಿಲ್ಲ, ಏಕನಾಮ ಏಕ ಸಂಸ್ಕೃತಿ ಏಕಪೂಜಾ ವಿಧಿವಿಧಾನ ಇಲ್ಲದೇ ಇದ್ದಂಥ ಇವರಿಗೆ ಇನ್ನು ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ ಇವರು ಏಕತ್ರಗೊಳ್ಳುವುದು, ಧ್ರುವೀಕರಣಗೊಳ್ಳುವುದು ಹೇಗೆ ಅನ್ನುವಂಥ ಪ್ರಶ್ನೆಯನ್ನ ರೇವಂತ್ ರೆಡ್ಡಿ ಕೇಳಿದ್ದಾರೆ. ರೇವಂತ್ ರೆಡ್ಡಿಯ ತಪ್ಪಲ್ಲ ಇದು, ರೇವಂತ್ ರೆಡ್ಡಿಯ DNAಯ ತಪ್ಪು ಇದು. ಯಾಕೆಂತಂದರೆ ಕಾಂಗ್ರೆಸ್ಸು ತನ್ನ ಒಡಲಿನಲ್ಲಿ ಮೂಲಭೂತವಾಗಿ ಹಿಂದೂ ವಿರೋಧಿ ಮತ್ತು ಹಿಂದೂ ಅಪನಂಬಿಕೆಗಳನ್ನು ಮತ್ತು ತುಷ್ಟೀಕರಣದ ರಾಜಕಾರಣಕ್ಕಾಗಿ ಅಲ್ಪಸಂಖ್ಯಾತರ ಓಲೈಕೆಯನ್ನು ತನ್ನ DNA ಆಗಿ ಸ್ವೀಕರಿಸಿದೆ ಅನ್ನೋದಕ್ಕೆ ಚರಿತ್ರೆಯಲ್ಲಿ ನಿಮಗೆ ಬಹಳ ಉದಾಹರಣೆಗಳು ಸಿಗ್ತವೆ. ಗಾಂಧಿ ಕಾಲದಲ್ಲಿ ನಡೆದಂಥ ಮೂಪ್ಲಾ ದಂಗೆ, ಗಾಂಧಿ ಅದಕ್ಕೆ ಪ್ರತಿಕ್ರಿಯಿಸಿದ್ದು ಹೇಗೆ ಅನ್ನೋದನ್ನು ಮತ್ತೆ ಮತ್ತೆ ನಾನು ಹೇಳಬೇಕಾಗಿಲ್ಲ. ಅಲ್ಪಸಂಖ್ಯಾತರ ಕ್ರೌರ್ಯಕ್ಕೆ ನಮ್ಮ ಹೆಣ್ಣುಮಕ್ಕಳು ಅತ್ಯಾಚಾರಕ್ಕೆ ಒಳಗಾದರು, ಜಿನೋಸೈಡ್, ಅದು ಮಾರಣ ಹೋಮ, ಸಾವಿರ ಸಾವಿರ ಹೆಣ್ಣುಮಕ್ಕಳ ಮೇಲೆ ಅತ್ಯಾಚಾರ ಆಯಿತು, ಕೊಚ್ಚಿ ಕೊಚ್ಚಿ ಕೊಂದರು. ಆದರೆ ನಾವು ಅದನ್ನು ಪ್ರಾರಬ್ಧ ಅಂತ ಸ್ವೀಕರಿಸಬೇಕಂತೆ. ಅವರ ಕ್ರೌರ್ಯಕ್ಕೆ ನಾವು ತುತ್ತಾಗುವ ಮೂಲಕ ಅವರನ್ನು ಸದ್ಗ್ರಹಸ್ಥರಾಗಿ ಒಂದು ಒಳ್ಳೆಯ ವ್ಯಕ್ತಿಗಳನ್ನಾಗಿ ನಾವು ಮರುಹುಟ್ಟು ಪಡೆಯಲಿಕ್ಕೆ ನಾವು ಅದನ್ನು ಸಹಿಸ್ಕೋಬೇಕು ಅಂತ ಗಾಂಧಿಯಂತ ಗಾಂಧಿಯವರು ಹೇಳಿದ್ದನ್ನು ಇವತ್ತಿಗೂ ನಾವು ಅದನ್ನು ಚರ್ಚೆ ಮಾಡ್ತೇವೆ. ಸೋಮನಾಥ ಟೆಂಪಲನ್ನು ಮಹಮ್ಮದಿಯರು ಅದನ್ನು ಸಂಪೂರ್ಣವಾಗಿ ದಾಳಿ ಮಾಡಿ ನಾಶ ಮಾಡಿದಾಗ ಅದನ್ನು ಸರ್ದಾರ್ ವಲ್ಲಭಾಯಿ ಪಟೇಲರ ನೇತೃತ್ವದಲ್ಲಿ ಪುನರ್ನಿರ್ಮಾಣ ಆಯಿತು. ಸ್ವತಂತ್ರ ಭಾರತದಲ್ಲಿ ರಾಷ್ಟ್ರಾಧ್ಯಕ್ಷರು ಅದರ ಉದ್ಘಾಟನೆಗೆ ಹೋಗಬೇಕು ಅಂತ ಹೊರಟಾಗ ಅದನ್ನೇ ತಡೆಯುವ ಪ್ರಯತ್ನವನ್ನು ಮಾಡಿದ್ದು ಪ್ರಥಮ ಪ್ರಧಾನಿ ನೆಹರು. ಇನ್ನು ಬಾಬ್ರಿ ಮಸೀದಿ ಧ್ವಂಸ ಆದಾಗ ಪ್ರಧಾನಿಯಾಗಿದ್ದಂಥ ನರಸಿಂಹರಾವ್ ಇವತ್ತಿನ ಆರ್ಥಿಕತೆಯ ಒಂದು ಅದರ ಬಲಾಢ್ಯತೆಗೆ ಭಾರತ ಇವತ್ತು ಪ್ರಪಂಚದ ನಾಲ್ಕನೇ ಬಹುದೊಡ್ಡ ಆರ್ಥಿಕ ಶಕ್ತಿಯಾಗಿ ನಿಂತಿರುವುದಕ್ಕೆ ಒಂದು ಅಡಿಗಲ್ಲನ್ನು ಹಾಕಿದಂತಹ ಮನಮೋಹನ್ ಸಿಂಗ್ ಮತ್ತು PV Narasimha Rao ಅವರ ಆ ಒಂದು ಅದ್ಭುತ ಜೋಡಿ ಏನಿತ್ತು, ಆರ್ಥಿಕ ಉದಾರೀಕರಣದ ಆ ಸೂತ್ರ ಸಂಧಾನವನ್ನ ಮಾಡುವ ಮೂಲಕ ಇವತ್ತಿನ ಒಂದು ಶಕ್ತ ಭಾರತಕ್ಕೆ ನಾಂದಿ ಹಾಡಿದಂಥ ಪ್ರಧಾನಿ ನರಸಿಂಹರಾಯರಿಗೆ ಬಾಬ್ರಿ ಮಸೀದಿ ಅವರ ಕಾಲದಲ್ಲಿ ಕೆಡವಲ್ಪಟ್ಟಿತ್ತು ಅನ್ನುವ ಕಾರಣಕ್ಕಾಗಿ ಕಾಂಗ್ರೆಸ್ಸು ಕೊನೆಗೂ ಅವರನ್ನು ಕಚೇರಿಯ ಗೇಟಿನ ಹೊರಗಡೆ ಅವರ ಪಾರ್ಥಿವ ಶರೀರವನ್ನು ನಿಲ್ಲಿಸಿದ್ದು, ಅವರಿಗೆ ಒಂದು ಸಣ್ಣ ಜಾಗವನ್ನು ಕೊಡದೇ ಇದ್ದದ್ದು, ಅವರ ಒಂದು ಅಂತ್ಯ ಸಂಸ್ಕಾರವನ್ನು ಎಷ್ಟು ನಿರ್ಲಕ್ಷ್ಯದಿಂದ ಮಾಡಿತ್ತು ಅಂತಂದರೆ ಕೊನೆಗೆ ವಿದೇಶಿ ಮಾಧ್ಯಮಗಳು ಪ್ರಕಟಿಸಿದ ಇವತ್ತಿಗೂ ಅದು ಸಾಕ್ಷಿಯಾಗಿರುವ ವಿಡಿಯೋಗಳು. ಅವರು ಅವರ ಅರೆಬೆಂದ ಹೆಣವನ್ನು ನಾಯಿ ನರಿಗಳು ಕಚ್ಚಿ ತಿಂತಾ ಇದ್ವು. ಇನ್ನು ರಾಮ ಮಂದಿರದ ಉದ್ಘಾಟನೆ 520 ವರ್ಷಗಳ ಹೋರಾಟ. ಈ ನೆಲದ ಸಾಂಸ್ಕೃತಿಕ ಪರಂಪರೆಯ ಕಣ್ಣದು. ಭಾರತದ ಒಟ್ಟು ಸಂಸ್ಕೃತಿಯ ಎರಡು ಕಣ್ಣುಗಳು ಅಂತಂದ್ರೆ ಒಂದು ಮಹಾಭಾರತ, ಒಂದು ರಾಮಾಯಣ, ರಾಮ ಮತ್ತು ಕೃಷ್ಣ. ಆ ಎರಡೂ ನಮ್ಮ ನಂಬಿಕೆಯ ಆ ನೆಲೆಯನ್ನ, ಆರಾಧ್ಯ ದೇವರುಗಳನ್ನ ನಿರಂತರವಾಗಿ ಗೇಲಿ ಮಾಡ್ತಾ ಬಂದದ್ದು, ನಿರಂತರವಾಗಿ ತಿರಸ್ಕರಿಸ್ತಾ ಬಂದದ್ದು, ನಿರಂತರವಾಗಿ ಅದನ್ನ ಪ್ರಶ್ನಾರ್ಹವಾಗಿ ಕಂಡದ್ದು ಇದೇ ಕಾಂಗ್ರೆಸ್ ಪಕ್ಷ. ರಾಮ ಮಂದಿರದ ಒಂದು ಉದ್ಘಾಟನೆಯ ಐತಿಹಾಸಿಕ ಕ್ಷಣವನ್ನು ಕೂಡ ಬಹಿಷ್ಕರಿಸಿದ ಯಾವ ಪಕ್ಷ ಅಂತಂದ್ರೆ ಅದು ಕಾಂಗ್ರೆಸ್. ಹಾಗೆಯೇ ಪಠ್ಯಪುಸ್ತಕಗಳಲ್ಲಿ ನೀವು ಗಮನಿಸಿದ್ದೀರಿ, ನಿರಂತರವಾಗಿ ನಮ್ಮ ಮೂಲಭೂತವಾದಂಥ ಸ್ವಾತಂತ್ರ್ಯ ವೀರರಿರಲಿಲ್ಲ, ಸ್ವಾತಂತ್ರ್ಯ ಹೋರಾಟಗಾರರಿರಲಿಲ್ಲ, ನಮ್ಮ ದೇಶವನ್ನು ಕಟ್ಟಿದ ಮಹಾಪುರುಷರುಗಳಿರಲಿಲ್ಲ, ನಮ್ಮ ದೇಶವನ್ನು, ನಮ್ಮ ಸಂಸ್ಕೃತಿಯನ್ನು, ಸನಾತನ ಧರ್ಮವನ್ನು ಉಚ್ಛ್ರಾಯ ಸ್ಥಿತಿಗೆ ತಂದಂಥ ಮಹನೀಯರುಗಳು, ಸಾಹಸಿಗಳು ಯಾರೂ ಅಲ್ಲಿ ದಾಖಲಿಸಲ್ಪಟ್ಟಿಲ್ಲ. ಈ ದೇಶದ ಇಡೀ ಸಾಂಸ್ಕೃತಿಕ ಪರಂಪರೆಯನ್ನು, ಜ್ಞಾನದ ಪರಂಪರೆಯನ್ನು ಸಂಪೂರ್ಣವಾಗಿ ಕುಟ್ಟಿ ಪುಡಿ ಮಾಡಿ ಅದನ್ನು ವಿಘ್ನ ಸಂತೋಷಿಗಳ ಹಾಗೆ ಅದನ್ನು ಖುಷಿಪಟ್ಟಂಥ ಮಹಮ್ಮದಿಯರ ಇಡೀ ಭಾರತ ವಿರೋಧಿ, ದೇಶದ್ರೋಹಿ ಮತ್ತು ರಕ್ಕಸ ಸಂಸ್ಕೃತಿಯ ಆ ದೊರೆಗಳನ್ನು ನಮ್ಮ ಪಠ್ಯಪುಸ್ತಕಗಳಲ್ಲಿ ತುಂಬಲಾಯಿತು. ಇನ್ನು ಹಿಂದೂ ಅಂದರೆ ಹಿಂಸಾ, ಹಿಂಸಾ, ಹಿಂಸಾ ಅಂತೇಳಿ ಸದನದಲ್ಲೇ ರಾಹುಲ್ ಗಾಂಧಿ ಅವರು ಹೇಳಿ ಆಮೇಲೆ ಕ್ಷಮೆ ಕೇಳಿದ್ದು ಇವೆಲ್ಲ ಗೊತ್ತಿದೆ ನಿಮಗೆ. ಅಂದರೆ ಇಡೀಯದಾಗಿ ನಮ್ಮ ದೇಶದ ಸ್ವತಂತ್ರದ ಭಾರತದಲ್ಲಿ ನಾವು ಎರಡನೇ ದರ್ಜೆಯ ಪ್ರಜೆಗಳಾಗಿ ಬದುಕ್ತಾ ಇದ್ದೇವೆ. ಹಿಂದೂಗಳು ಅಂತಂದ್ರೆ ಇಲ್ಲಿ ಒಂದು ರೀತಿಯ ಎಲ್ಲಿಂದೋ ಬಂದಂತ ಜನಾಂಗ ಅಂತ ಭಾವಿಸುವ ಹಾಗೆ ಆಗಿದೆ. ಯಾರೋ ನಿಮಗೆ ರೋಹಿಂಗ್ಯಾಗಳು ಬರ್ತಾರೆ, ಯಾರೋ ಬಾಂಗ್ಲಾದೇಶಿಗಳು ಬರ್ತಾರೆ, ಪಾಕಿಸ್ತಾನದ ನುಸುಳುಕೋರರು ಬರ್ತಾರೆ, ಅವರಿಗೆ ಆದರ, ಆತಿಥ್ಯ, ಡೂಪ್ಲಿಕೇಟ್ ಎಲ್ಲ ಕಾರ್ಡ್ಗಳು ಮತ್ತು ಅವರಿಗೆ ವೋಟ್ ಬ್ಯಾಂಕಿನಲ್ಲಿ ಪ್ರಥಮ ಆದ್ಯತೆ ದೊರೆತದೆ. ಆದರೆ ದೇಶದ ಮೂಲ ನಿವಾಸಿಗಳು, ಸಾಂಸ್ಕೃತಿಕ ಪರಂಪರೆಯ ಅವಿಚ್ಛಿನ್ನ ಕೊಂಡಿಗಳು, ಜ್ಞಾನದ ಒಂದು ಪರಂಪರೆಯ ಇಡೀಯದಾದಂಥ ಒಂದು ನೆಲೆಗಳು ಎಲ್ಲವೂ ಆಗಿದ್ದಂಥ ಈ ಹಿಂದೂ ಸಂಸ್ಕೃತಿ, ಹಿಂದೂ ಧರ್ಮ, ಸನಾತನ ಧರ್ಮ ತೀವ್ರವಾದಂಥ ಅಣಕಕ್ಕೆ, ಗೇಲಿಗೆ ಆಹಾರವಾಗಿದೆ. ಮುಖ್ಯವಾಗಿ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಹಿಂದೂ ಸಂಸ್ಕೃತಿಗೆ ಆದಷ್ಟು ಆಘಾತ, ಅಪಘಾತ, ಅವಮಾನ, ಗೇಲಿ ಇನ್ಯಾವುದೇ ಆಡಳಿತದಲ್ಲೂ ಆಗಿಲ್ಲ ಅನ್ನೋದಕ್ಕೆ ನಮ್ಮ ಕಣ್ಣೆದುರು ಸಾವಿರ ಸಾವಿರ ಸಾಕ್ಷ್ಯಗಳಿದೆ. ಒಂದು ಉದಾಹರಣೆಯನ್ನು ನಿಮಗೆ ಕಣ್ಣೆದುರು ಇಡಬೇಕು ಅಂತಾದರೆ, 47ರಲ್ಲಿ ಭಾರತ ಮತ್ತು ಪಾಕಿಸ್ತಾನ ಏನು ಒಡೆದೋಯ್ತು ಧರ್ಮದ ಆಧಾರದಲ್ಲಿ. ನೆಹರು, ಗಾಂಧಿ ಮುಂದೆ ನಿಂತು ಜಿನ್ನಾನ ಆಸೆಯನ್ನು ಪೂರೈಸಲಿಕ್ಕೆ ಎಲ್ಲ ಕಡೆಗೂ ಒಂದು ಕುಟುಂಬದ ಸಹೋದರರಿಗೆ ಪ್ರಧಾನಿಯ ಪಟ್ಟ, ಮುಖ್ಯವಾಗಿ ಸಾಂವಿಧಾನಿಕ ಪಟ್ಟ ಬೇಕು ಅನ್ನುವಂಥ ಹಠಕ್ಕಾಗಿ ಪಾಕಿಸ್ತಾನವನ್ನು ಬಿಟ್ಟುಕೊಡಲಾಯಿತು. ಆದರೆ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಮಾಡ್ಕೋಬೇಕು, ಯಾವುದೇ ರೀತಿಯ ಜನಾಂಗದೊಟ್ಟಿಗೆ, ಧರ್ಮದೊಟ್ಟಿಗೆ ಸಾಂಘಿಕವಾಗಿ, ಸಾಂಸ್ಕೃತಿಕವಾಗಿ, ಒಂದು ಸುಸಂಸ್ಕೃತವಾಗಿ ಬದುಕುವಂಥ ಯಾವ ತಾಳ್ಮೆಯನ್ನೂ ಗುಣವನ್ನು ಹೊಂದಿರದಂಥ ಒಂದು DNA ಹೊಂದಿರುವಂಥ ಈ ಜನಾಂಗವನ್ನು ಭಾರತದಲ್ಲಿ ಇಟ್ಟುಕೊಂಡ್ರೆ ಸಮಸ್ಯೆ ಆಗತ್ತೆ ಅನ್ನೋದನ್ನು ಅಂಬೇಡ್ಕರ್ ಹೇಳಿದರೂ ಕೂಡ ಪಾಪ್ಯುಲೇಷನ್ ಎಕ್ಸ್ಚೇಂಜನ್ನು ಗಾಂಧಿ ಮತ್ತು ನೆಹರು ಮಾಡಿಲ್ಲ. ಅದರ ಪರಿಣಾಮ ಏನು ಅಂತಂದರೆ, ಮುಸ್ಲಿಂ ಧರ್ಮದ ಆಧಾರದಲ್ಲಿ ಪಾಕಿಸ್ತಾನವನ್ನು ಬಿಟ್ಟುಕೊಡಲಾಯಿತು. ಪರ್ಯಾಯವಾಗಿ ಅದು ಅರ್ಥೈಸುವಂತೆ, ಧ್ವನಿಸುವಂತೆ ಭಾರತ ಹಿಂದೂ ಬಹುಸಂಖ್ಯಾತರ ಹಿಂದೂ ದೇಶವಾಗಬೇಕಾಗಿತ್ತು. ಆದರೆ ವೋಟ್ ಬ್ಯಾಂಕಿನ ರಾಜಕಾರಣ ಮತ್ತು ತುಷ್ಟೀಕರಣದ ಮನೋಭಾವಕ್ಕೆ ಒಳಗಾದಂಥ ಪಕ್ಷ ನಮ್ಮ ಇಡೀ ಭಾರತದ ಮೂಲ ಸಂಸ್ಕೃತಿಯನ್ನೇ ವಿರೂಪಗೊಳಿಸಿತು, ವಿಕ್ಷಿಪ್ತಗೊಳಿಸಿತು. ಇವತ್ತಿಗೂ ಈ 11 ವರ್ಷದ ಮೋದಿಯವರ ಆಡಳಿತವನ್ನು ಬಿಟ್ಟರೆ ನಾವು ತಲೆ ತಗ್ಗಿಸಿ ಬದುಕಿದ್ದೇ ಮುಕ್ಕಾಲು ಶತಮಾನ. ಈ ಒಂದು 11 ವರ್ಷದಲ್ಲಿ ನಾವು ಹಿಂದೂಗಳು, ನಾವು ಸನಾತನಿಗಳು, ನಾವು ಈ ದೇಶದ ಬಹುಸಂಖ್ಯಾತರು ಅಂತ ಎದೆಯನ್ನು ಉಬ್ಬಿಸಿ ಸ್ವಾಭಿಮಾನದಿಂದ ತಲೆ ಎತ್ತಿ ಬದುಕುವಂಥ ಒಂದು ದಿನಗಳನ್ನು, ಕ್ಷಣಗಳನ್ನು, ಸ್ವಾಭಿಮಾನವನ್ನು ಮೋದಿಯವರು ತಂದದ್ದು ಬಿಟ್ಟರೆ ಇವರು 56 ವರ್ಷಗಳಲ್ಲಿ ನಮ್ಮನ್ನು ತುಳಿದದ್ದು, ನಮ್ಮ ಸ್ವಾಭಿಮಾನವನ್ನು ಕೊಂದದ್ದು, ನಾವು ಹಿಂದೂಗಳು ಅಂತ ಹೇಳಿಕೊಳ್ಳಿಕ್ಕೆ ನಾಚಿಕೆ ಪಡುವಂಥ ಪರಿಸ್ಥಿತಿಯನ್ನು ತಂದದ್ದು ಈ ದೇಶದ ದುರಂತ. ನೋಡಿ, ಪಾಕಿಸ್ತಾನವನ್ನು ಭಾರತದಿಂದ ಬೇರ್ಪಟ್ಟ ಎರಡು ದೇಶಗಳಾಗಿ ಒಡೆದಾಗ ಒಟ್ಟು ಪರಿಸ್ಥಿತಿ ಏನಿತ್ತು? 38% ಹಿಂದೂಗಳಿದ್ರು, ಈಗ ಅದು 2% ಬಂದಿದೆ. ಅದೇ ನೀವು ಪಾಕಿಸ್ತಾನ ಭಾರತವನ್ನು ಒಂದು ಸಣ್ಣ ಸಂಖ್ಯೆಯ ಆಧಾರದಲ್ಲಿ ಗಮನಿಸುವುದಾದರೆ ನಮ್ಮ ದೇಶದಲ್ಲಿರುವ ಮುಸ್ಲಿಮರು ಎಷ್ಟು ಸಂತೋಷದಿಂದ ಬದುಕ್ತಾ ಇದ್ದಾರೆ, ಎಷ್ಟು ಸ್ವಾವಲಂಬನೆಯಿಂದ ಬದುಕ್ತಾ ಇದ್ದಾರೆ, ಎಷ್ಟು ಸ್ವಾಯತ್ತೆಯಿಂದ ಬದುಕ್ತಾ ಇದ್ದಾರೆ ಅನ್ನೋದಕ್ಕೆ ಈ ಅಂಕಿ ಸಂಖ್ಯೆ ಸಾಕು. ಈ ರೇವಂತ್ ರೆಡ್ಡಿ ಅಂತವ್ರು ಇವತ್ತು ಹಿಂದೂ ಧರ್ಮದ ಮೇಲೆ ಕ್ಯಾಕರಿಸಿ ಉಗಿಯುವಂಥ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ, ಅದು ಹೊಸತಲ್ಲ ಅನ್ನೋದಕ್ಕೆ ನಿಮಗೆ ಈ ಅಂಕಿ ಸಂಖ್ಯೆ ಉದಾಹರಣೆಯಾಗಿ ನಿಲ್ಲುತ್ತೆ. ಭಾರತ ಏನು ಮಾಡಿತ್ತು ಅದರ ಬಗ್ಗೆ, ಹಿಂದೂ ಧರ್ಮದ, ಹಿಂದೂ ಧರ್ಮೀಯರ, ಹಿಂದೂ ಧರ್ಮದ ನಂಬಿಕೆಯ ನೆಲೆಗಳ ರಕ್ಷಣೆಗೆ ಏನನ್ನ ಮಾಡಿತ್ತು ಅಂತ ಕೇಳಿದ್ರೆ ಜೀರೋ, ಶೂನ್ಯ.
ನೋಡಿ, 1947ರಲ್ಲಿ ಪಾಕಿಸ್ತಾನ ಭಾರತದಿಂದ ಬೇರ್ಪಟ್ಟಾಗ ಅಲ್ಲಿದ್ದಂಥ ದೇವಸ್ಥಾನಗಳ ಸಂಖ್ಯೆ 4580. ಎಷ್ಟು? 4580. 2025ರಲ್ಲಿ ಪಾಕಿಸ್ತಾನದಲ್ಲಿ ಇರುವ ದೇವಸ್ಥಾನಗಳ ಸಂಖ್ಯೆ ಕೇವಲ ಕೇವಲ 20. ಯೋಚನೆ ಮಾಡಿ, ಹಿಂದೂಗಳ ಪರಿಸ್ಥಿತಿ ಏನಾಯಿತು, ಹಿಂದೂಗಳ ನೆಲೆಗಟ್ಟು ಏನಾಯಿತು, ಅಲ್ಲಿರುವ ದೇವಸ್ಥಾನಗಳೇನು ಮಸೀದಿಗಳಾಗಿ ಹೇಗೆ ಮಾರ್ಪಟ್ಟವು ಅನ್ನೋದನ್ನು ಈ ಅಂಕಿಅಂಶಗಳು ಹೇಳ್ತವೆ. ಇಡೀ ಜಗತ್ತಿನಲ್ಲಿ ಎಡಪಂಥೀಯರು, ಕಾಂಗ್ರೆಸ್ಸಿಗರು, ಇಂಡಿಕೂಟ ಮತ್ತು ಬುದ್ಧಿಜೀವಿಗಳು, ಈ JNU ಸಂಸ್ಕೃತಿಯವರು ಏನು ಹೇಳ್ತಾರೆ? ಭಾರತದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಾಳಿ ಆಗ್ತಾ ಇದೆ, ಅಲ್ಪಸಂಖ್ಯಾತರು ಇಲ್ಲಿ ಅಹಿಷ್ಣುಗಳಾಗಿ ಬದುಕ್ತಾ ಇದ್ದಾರೆ ಅಂತ ಹೇಳ್ತಾರಲ್ಲ, ಇಂಟಾಲರೆನ್ಸ್. ಈಗ ನೋಡಿ, ಇಲ್ಲಿ ಭಾರತದ ಪರಿಸ್ಥಿತಿಯನ್ನು ನೋಡಿ. 1947ರಲ್ಲಿ ಭಾರತದಲ್ಲಿದ್ದಂಥ ಮಸೀದಿಯ ಸಂಖ್ಯೆ 88. ಎಷ್ಟು? 88. 2025ರಲ್ಲಿರುವ ಮಸೀದಿಗಳ ಸಂಖ್ಯೆ ಎಷ್ಟು ಗೊತ್ತುಂಟ? ಬರೋಬ್ಬರಿ 6 ಲಕ್ಷ. ಲೆಕ್ಕ ಹಾಕಿ. ಅಂದರೆ ಭಾರತದಲ್ಲಿದ್ದ ಮುಸ್ಲಿಮರು ಸೌಖ್ಯವಾಗಿದ್ದಾರೋ ಅಥವಾ ಅವರಿಗೆ ಸ್ವಾತಂತ್ರ್ಯ ಇದೆಯೋ ಅಥವಾ ಅವರ ಸ್ವಾತಂತ್ರ್ಯವನ್ನು ಹರಣ ಮಾಡಿಕೊಂಡಿದ್ದೇವೋ, ಅವರ ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಧಾರ್ಮಿಕ ನೆಲೆಗಳನ್ನು ನಾವು ಗೌರವಿಸಿದ್ದೇವೋ ಅಥವಾ ಅವರಿಂದ ಕಿತ್ಕೊಂಡಿದ್ದೇವೋ ಅನ್ನೋದಕ್ಕೆ ಇದು ನಿಮಗೆ ಸಾಕ್ಷ್ಯವನ್ನು ಒದಗಿಸ್ತದೆ. 47ರಲ್ಲಿ 88 ಮಸೀದಿ ಇದ್ದದ್ದು ಈಗ 6 ಲಕ್ಷ ಮಸೀದಿ ಆಗಿದೆ. ಅದೇ 47ರಲ್ಲಿ 4580 ಇದ್ದಂಥ ಪಾಕಿಸ್ತಾನದ ನೆಲದಲ್ಲಿದ್ದಂಥ ದೇವಸ್ಥಾನದ ಸಂಖ್ಯೆ ಕೇವಲ 20ಕ್ಕಿಳಿದಿದೆ. ರೇವಂತ್ ರೆಡ್ಡಿಯ ಮಾತನ್ನು BJPಯವರು ಕಟುವಾಗಿ ವಿರೋಧಿಸ್ತಾ ಇದ್ದಾರೆ. ಅದನ್ನೊಂದು ಚಳವಳದ ರೂಪದಲ್ಲಿ ತರಲಿಕ್ಕೆ ಹೊರಟಿದ್ದಾರೆ. ಅದನ್ನು ದೇಶಾದ್ಯಂತ ಪ್ರತಿಭಟಿಸಬೇಕು ಅಂತ ಹೊರಟಿದ್ದಾರೆ. ಇವೆಲ್ಲವನ್ನು ಒತ್ತಟ್ಟಿಗೆ ಇಡೋಣ. ನಾವು ಹಿಂದೂಗಳಾಗಿ ಮಾಡಬೇಕಾದದ್ದೇನು? ನಾವು ಹಿಂದೂಗಳಾಗಿ ನಾವು ಏನನ್ನು ಅರ್ಥ ಮಾಡ್ಕೋಬೇಕು? ಯಾವ ಅರಿವಿನಲ್ಲಿ ನಾವು ಭಾರತವನ್ನು ನೋಡಬೇಕು? ಯಾವ ಅರಿವಿನಲ್ಲಿ ನಾವು ಮತವನ್ನು ಚಲಾಯಿಸಬೇಕು? ಚುನಾವಣೆ ಬಂದ ತಕ್ಷಣ 3 ದಿನ ರಜೆ ಸಿಕ್ತು ಅಂತ ನಾವು ಎದ್ನೋ ಬಿದ್ನೋ ಅಂತ ಪೊಟ್ಲೆ ಕಟ್ಕೊಂಡು ಸಂಸಾರ ಸಮೇತ ಯಾವ್ಯಾವುದೋ ರೆಸಾರ್ಟಲ್ಲಿ ಹೋಗಿ ಕುಡಿದು ಗಿಡ್ದು ಮಜಾ ಮಾಡ್ತೇವಲ್ಲ, ಅದರ ಪರಿಣಾಮ ಇದು.
ನೆನ್ಪಿಡಿ, ಇನ್ನಾದರೂ ಹಿಂದೂಗಳು ಧ್ರುವೀಕೃತಗೊಳ್ಳದೇ ಇದ್ದರೆ, ಇನ್ನಾದರೂ ಹಿಂದೂಗಳು ನಾವು ಜಾಗೃತರಾಗದೇ ಇದ್ದರೆ, 87% ಇದ್ದಂಥ ಬಹುಸಂಖ್ಯಾತ ಹಿಂದೂಗಳು ನಾವು ಬೆನ್ನೆಲುಬಿಲ್ಲದೇ ಷಂಡರಾಗಿ ಬದುಕ್ತೇವೆ ಅಂತಾದರೆ ಈ ನಾಯಿ ನರಿಗಳೆಲ್ಲ ಇದೇ ಥರ ಮಾತಾಡ್ತವೆ. ನಮ್ಮ ದೇವರುಗಳನ್ನು, ನಮ್ಮ ನಂಬಿಕೆಯನ್ನು, ನಮ್ಮ ರಾಮ ಕೃಷ್ಣ ಸೀತೆಯರನ್ನು ಇವರು ಕಾಲಿನ ಕಸವಾಗಿ ಚಪ್ಪಲಿಯಲ್ಲಿ ಹಾಕಿ ಅದೇ ಚಪ್ಪಲಿಯಲ್ಲಿ ನಮ್ಮ ತಲೆಗೆ ಹೊಡೆಯುವ ದಿನಗಳು ಹತ್ತಿರದಲ್ಲೇ ಇದೆ. ನೆನಪಿಡಿ. ಏನೋ ಸಂಭವಾಮಿ ಯುಗೆ ಯುಗೆ, ಯದ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅನ್ನುವ ಹಾಗೆ ಇದೇ ಮೋದಿಯವರು ಒಂದು ದೈವಾಂಶ ಸಂಭೂತರಾಗಿ ಹುಟ್ಟಿ ಬಂದದ್ದರಿಂದ ಈ ದೇಶ ಪುನರ್ಜನ್ಮ ಪಡಿತಾ ಇದೆ. ಮತ್ತೆ ಅದು ಹಿಂದೂ ಧರ್ಮದ ನೆಲೆಯಲ್ಲಿ ಒಂದು ಹಿಂದೂಸ್ಥಾನವಾಗಿ ಅದು ಮಾರ್ಪಾಡುಗೊಳ್ತಾ ಇದೆ. ನಾವು ಹಿಂದೂಗಳು ಅಂತ ಹಣೆಯಲ್ಲಿ ತಿಲಕವನ್ನು ಇಟ್ಕೊಂಡು ಸಾರ್ವಜನಿಕವಾಗಿ ಬದುಕುವಂಥ ಒಂದು ಸ್ವಾಭಿಮಾನವನ್ನು, ಸ್ವಾಭಿಮಾನಿ ಭಾರತವನ್ನು, ಹಿಂದೂ ದೇಶವನ್ನಾಗಿ ಕಟ್ಟುವ ಕೆಲಸವನ್ನು ಅಹರ್ನಿಶಿ ಆ ವ್ಯಕ್ತಿ ಮಾಡ್ತಾ ಇರೋದ್ರಿಂದಲೇ ನಾವು ಇಷ್ಟಾದರೂ ಇದ್ದೇವೆ. ಒಂದೊಮ್ಮೆ ಮೋದಿಯವರು ಭಾರತದ ಪ್ರಧಾನಿಯಾಗಿ ಆಯ್ಕೆಯಾಗದೇ ಇದ್ದರೆ, ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ನಂಥವರು ಬರದೇ ಇದ್ದಿದ್ರೆ, ಆಸಾಮ್ನಲ್ಲಿ ಬಿಸ್ವಾಸನಂಥವ್ರು ಮುಖ್ಯಮಂತ್ರಿ ಆಗದೇ ಇದ್ದಿದ್ರೆ, ಕಾಂಗ್ರೆಸ್ ಮುಕ್ತ ಭಾರತ ಅನ್ನುವಂಥ ಘೋಷಣೆಯನ್ನು ಬಹುತೇಕವಾಗಿ ಇವತ್ತು 4-5 ರಾಜ್ಯವನ್ನು ಬಿಟ್ಟರೆ ಅಕ್ಷರಶಃ ಅದನ್ನು ಚಾಲ್ತಿಗೆ ತಂದಂಥ ಒಂದು ಮೋದಿ ಸರ್ಕಾರದ ಧೀಮಂತಿಕೆ ನಮ್ಮ ಕಣ್ಣು ಮುಂದೆ ಇಲ್ಲದೇ ಇದ್ದಿದ್ರೆ ನಮ್ಮ ಪರಿಸ್ಥಿತಿ ಏನಾಗ್ತಾ ಇತ್ತು? ವಿಧಾನಸೌಧದಲ್ಲೇ ಪಾಕಿಸ್ತಾನಕ್ಕೆ ಜೈ ಅಂತ ಹೇಳಿದವರು ಇವತ್ತು ಸಂಸತ್ತಿನಲ್ಲಿ MP ಆಗಿ ಕೂತ್ಕೊಂಡಿದ್ದಾರೆ. ಅದು ಕೇಂದ್ರದಲ್ಲಿ ಅಂತ ಒಂದು ಅದ್ಭುತವಾದಂಥ ನರೇಂದ್ರ ಮೋದಿ ಸರ್ಕಾರ ಇದ್ದ ಹೊತ್ತಿನಲ್ಲಿ ಪಾಕಿಸ್ತಾನದ ಹೆಡೆಮುರಿಯನ್ನ ಕ್ಷಣ ಕ್ಷಣಕ್ಕೂ ಕಟ್ಟುತ್ತಾ ಇರುವಂಥ ಹೊತ್ತಿನಲ್ಲಿ ಪಾಕಿಸ್ತಾನದ ಪ್ರಧಾನಿಯ ಕೈಯಲ್ಲಿ ಭಿಕ್ಷಾಪಾತ್ರೆಯನ್ನು ಕೊಟ್ಟಂಥ ಮೋದಿಯ ಧೀಮಂತ ಅಧಿಕಾರದ ಅವಧಿಯಲ್ಲಿ ವಿಧಾನಸೌಧದಲ್ಲಿ ಕರ್ನಾಟಕದಲ್ಲಿ ಪಾಕಿಸ್ತಾನಕ್ಕೆ ಜೈ ಅಂತ ಹೇಳಿದಂಥ ವ್ಯಕ್ತಿ MP ಆಗಿ ಕೂತ್ಕೊಳ್ತಾರೆ. ಸಂಸತ್ತಿನಲ್ಲೇ ಇವತ್ತು ನಾನು ಕೊಟ್ಟಂಥ ದೇವಸ್ಥಾನ ಮತ್ತು ಮಸೀದಿಯ ಲೆಕ್ಕಾಚಾರವನ್ನು ನೋಡಿದ್ದೀರಿ. ಆದರೆ ಸಂಸತ್ತಿನಲ್ಲೇ ಇವತ್ತು ನಾವು ನಮ್ಮನ್ನು ಹೀಗೆ ನೀವು ವಕ್ಫ್ ಕಾಯ್ದೆ ಇತ್ಯಾದಿ ಅನ್ನುವ ದಬಾವಣೆಯನ್ನು ಮಾಡ್ತಾ ಮುಂದೋದರೆ ನಾವು ಇನ್ನು ಮುಂದೆ ಜೆಹಾದ್ ಮಾಡ್ತೇವೆ, ಭಾರತದಲ್ಲಿ ಜಹಾದಿಗೆ ನಾವು ಘೋಷಣೆಯನ್ನು ಕೂಗ್ತೇವೆ, ಘೋಷಣೆಯನ್ನು ಮಾಡ್ತೇವೆ ಅನ್ನುವಂಥ ಒಂದು ಸಂದರ್ಭಕ್ಕೂ ಈ ದೇಶದ ಒಬ್ಬ MP ಬರ್ತಾನೆ ಅಂತ ಆದರೆ, ಆ ಒಂದು ಪರಿಸ್ಥಿತಿಯನ್ನು ನಾವು ಮೋದಿ ಇಲ್ಲದೇ ಇದ್ದಿದ್ದರೆ ಏನಾಗ್ತಾ ಇತ್ತು ಅನ್ನೋದನ್ನು ತಿಳ್ಕೋಬೇಕು. ಮೊಹಿಬುಲ್ವಾ ನಾದ್ವಿ MP ಅವನು ಸಂಸತ್ತಿನಲ್ಲಿ ನಿಂತು ಜೆಹಾದಿಗೆ ಕರೆ ಕೊಡ್ತೇವೆ ಅನ್ನುವಂಥ ಮಾತನ್ನು ಆಡ್ತಾರೆ. ಮದನಿ ಏನು ಹೇಳಿದ್ರು ಮೊನ್ನೆ ಅನ್ನೋದನ್ನು ನೋಡಿದ್ರಿ. ಸುಪ್ರೀಂ ಕೋರ್ಟ್ ನಮಗೆ ಯಾವ ಲೆಕ್ಕವೂ ಅಲ್ಲ, ನಮಗೆ ಶರಿಯಾನೇ ಮುಖ್ಯ, ಸುಪ್ರೀಂ ಕೋರ್ಟನ್ನು ಕೂಡ ನಾವು ಕಡೆಗಣಿಸುವುದಿಲ್ಲ ಅನ್ನುವ ರೀತಿಯಲ್ಲಿ ಮಾತಾಡಿದರು. ಇವೆಲ್ಲವನ್ನ ದೃಷ್ಟಿಯಲ್ಲಿಟ್ಟುಕೊಂಡು ರೇವಂತ್ ರೆಡ್ಡಿ ಇವತ್ತು ಮಾತಾಡಿದಂಥ ಈ ಹಿಂದೂ ಧರ್ಮಕ್ಕೆ ಮಾಡಿದ ಅವಮಾನದ ಈ ಮಾತುಗಳನ್ನು ಗಮನಿಸಿ ನಾವು ಹಿಂದೂಗಳು ಇನ್ನಾದರೂ ಎಚ್ಚರಗೊಳ್ಳದೇ ಇದ್ದರೆ ನಮ್ಮ ಮಗ್ಗುಲಿಗೆ ನೀರಲ್ಲ, ರಕ್ತವೇ ಹರಿತದೆ. ನೆನಪಿಡಿ. ನಮಸ್ತೆ.